ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾನು ಈಗ ನಿಮ್ಮ ಜೊತೆಗೆ ಓರೋ ಓರಿಯೋ ಬಿಸ್ಕಿಟ್ ಕೇಕ್ ರೆಡಿ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿರಿ, ಇದು ಈಗ ನಾನು ಓರಿಯೋ ಬಿಸ್ಕೆಟ್ ತೊಗೊಂಡೀನಿ. ಮತ್ತು ಆಮೇಲೆ ಏನೇನು ತೊಗೋಬೇಕು ಅನ್ನೋದು ನಾನು ಹೇಳ್ತೀನಿ ಫ್ರೆಂಡ್ಸ್. ಇದು ಈಗ ಮಿಕ್ಸಿ ಒಳಗೆ ಪುಡಿ ಮಾಡ್ಕೊಂಡು ಬರೋಣ್ರಿ, ಆಮೇಲೆ ನಾನು ತೋರಿಸ್ತೀನಿ ಅಂತ ನಿಮಗೆ. ನೋಡಿರಿ ಫ್ರೆಂಡ್ಸ್, ಪುಡಿ ಮಾಡ್ಕೊಂಡೀನಿ. ಈಗ ಇದು ಇದಕ್ಕೆ ಹಾಕ್ಕೊಳ್ಳೋಣ್ರಿ. ಇದು ಹಾಕ್ಕೊಂಡೇನಿ ರೀ. ನೋಡಿರಿ ಫ್ರೆಂಡ್ಸ್, ಓರಿಯೋ ಬಿಸ್ಕೆಟ್ ತಕ್ಕೊಂಡು ನಾನು ಪುಡಿ ಎಲ್ಲ ಮಾಡೇನಿ. ಇದ್ರಾಗ ಕ್ರೀಮ್ ಎಲ್ಲ ತೆಗ್ದೇನಿ ನೋಡಿರಿ ಫ್ರೆಂಡ್ಸ್ ನಾನು. ಇದಕ್ಕೆ ಒಂದು ಸ್ವಲ್ಪ ಬೇಕಿಂಗ್ ಪೌಡ್ರ್ ಹಾಕ್ತೇನೆ ರೀ. ಒಂದಿಷ್ಟೇ ಬೇಕಿಂಗ್ ಪೌಡ್ರ್ ಹಾಕ್ತೇನೆ ರೀ. ಬೇಕಿಂಗ್ ಪೌಡ್ರ್ ಹಾಕ್ತೇನೆ ರೀ. ಮತ್ತೊಂದು ಸ್ವಲ್ಪ ಇದು ಹಾಕಾಕತ್ತೀನಿ ರೀ, ಸೋಡಾ ಪುಡಿ ಹಾಕಾಕುಂತೀನಿ. ಇದಕ್ಕೆ ನೀವು ಸಕ್ರೆ ಇರ್ತೈತಿ ಫ್ರೆಂಡ್ಸ್, ಭಾಳ ಸಕ್ರೆ ಬ್ಯಾಡ ಅಂತಂದ್ರೆ ಹಿಂಗೆ ಮಾಡ್ಕೋಬೋದು. ನಾನು ಸ್ವಲ್ಪ ಸಕ್ರೆ ಹಾಕಾಕುಂತೀನಿ ಅದಕ್ಕೆ, ನಂಗೆ ಕಡಿಮೆ ಅನ್ಸಾತೈತಿ, ಹಾಗಾಗಿ ಸ್ವಲ್ಪ ಸಕ್ರೆ ಹಾಕ್ಕೊಂಡೀನಿ. ಸ್ವಲ್ಪ ಹಾಕೀನಿ, ಒಂದು ಸ್ಪೂನ್ ಅಷ್ಟೇ. ಮತ್ತು ಇದಕ್ಕೆ ಹಾಲು ಹಾಕಿ ಮಿಕ್ಸ್ ಮಾಡ್ಬೇಕು ನೋಡಿರಿ. ಎಷ್ಟು ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಬೇಕು ನೋಡಿರಿ. ಈಗ ಇದು ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ನಮಗೆ ಹಾಲು ಎಷ್ಟು ಬೇಕು ನೋಡ್ಕೊಂಡು ನಾವು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ರೀ. ಇನ್ನೂ ಸ್ವಲ್ಪ ಹಾಕ್ತೇನೆ ರೀ ನಾನು. ಚಲೋ ಹೊತ್ತಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಈ video ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಮತ್ತು ಹೊಸ್ದಾಗಿ ಯಾರೆಲ್ಲ ನೋಡಕ್ಕಂತೀರಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್, ನನಗೂ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ನೋಡಿರಿ. ಇದು ಈ ಟೈಪ್ ಆಗೈತೆ ನೋಡಿರಿ. ಇದು ಇನ್ನೂ ಸ್ವಲ್ಪ ಹಾಕ್ಕೊತೀನಿ ನಾ ಹಾಲು.
ಈ ಮಿಕ್ಸ್ ಆದಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ನಾವು ಮಾಡ್ಕೊಂಡು ಇಟ್ಕೋಬೇಕು ಬ್ಯಾಟರ್. ನೋಡಿರಿ, ಈ ಥರ ನಾವು ಮ್ಯಾಲೆ ಅಂತ ಹಿಂಗೆ ಹಾಕಿದ್ರೆ ಹಿಂಗೆ ಬೀಳ್ಬೇಕು ನೋಡಿರಿ. ಹಿಂಗೆ ಈ ಥರ ನಾವು ಮಾಡಿ ಇಟ್ಕೊಂಡ್ಮೇಲೆ ಸೊ ನಾನು ಇದು ಡೈರಿ ಮಿಲ್ಕ್ ತೊಗೊಂಡಿನಿ ನೋಡಿರಿ ಫ್ರೆಂಡ್ಸ್. ಎದಕ್ಕಂತ ತೋರಿಸ್ತೀನಿ ರೀ ನಾನು ಫ್ರೆಂಡ್ಸ್. ಇಲ್ಲಿ ಹಂಚು ಕಾಯಕಿಟ್ಟು ನಾನು ಇದ್ರಾಗ ಬ್ಯಾಟರ್ ಹಾಕೊಂಡ್ರಿ. ಇಲ್ಲಿ ನೋಡ್ರಿ, ಇದ್ರಾಗ ಬ್ಯಾಟರ್ ಹಾಕ್ತೇನೆ ಫ್ರೆಂಡ್ಸ್. ಇಷ್ಟು ಬ್ಯಾಟರ್ ಹಾಕಿ ಇದ್ರಾಗ ಈ ಥರ ಇದು ಹಾಕ್ಬೇಕ್ರಿ. ಇದ್ರಾಗ ಒಂದೊಂದು ಪೀಸ್ ಇದು ಹಾಕಾಕುಂತೀನಿ ನೋಡ್ರಿ ಫ್ರೆಂಡ್ಸ್. ಒಂದು ಹದಿನೈದು ನಿಮಿಷ ನಾವು ಹಿಂಗೆ ಬಿಡ್ಬೇಕು ನೋಡ್ರಿ, ಅಂದ್ರೆ ಭಾರಿ ಆಕ್ಕವು ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸು, ಏನಾರ ಒಂದು ಸೂಜಿ ಗೀಜಿ ಚುಚ್ಚಿ ನೋಡ್ಬೇಕು ಆಗಿರ್ತೈತೆ ಇಲ್ಲ. ನಾ ಆದಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಈಗ ಹೊಳಸಿ ಹಾಕ್ತೀನಿ ರೀ, ಆಗೈತೆ ಅದು, ಹೊಳಸಿ ಹಾಕಿ ನೋಡ್ರಿ ಫ್ರೆಂಡ್ಸ್. ಇವು ರೆಡಿ ಆಗ್ಯಾವ ಅದ ನೋಡ್ರಿ. ಹಿಂಗೆ ಚುಚ್ಚಿದ್ರೆ ಹಿಂಗೆ ತೆಗೆದ್ರೆ ಏನೂ ಬರಂಗಿಲ್ಲ ರೀ ಅದ. ಈ ಥರ ನಾವು ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು ನೋಡ್ರಿ ಫ್ರೆಂಡ್ಸ್. ತೆಗಿತೇನೆ ರೀ ಈಗ, ತೆಗೆದಾದ್ಮೇಲೆ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ್. ಎಷ್ಟು ಮೆತ್ತಗಾಗ್ಯಾವ. ಈ ಥರ ಮನ್ಯಾಗ ಮಾಡಿಕೊಡ್ಬೋದು ನೋಡ್ರಿ ಹುಡುಗರಿಗೆ. ಹಂಗ ಅದ ಅದ ಭಾರಿ ಆಕ್ಕವು ಫ್ರೆಂಡ್ಸ್ ಇವು. ಈ ಥರ ಹುಡುಗರು ಮನ್ಯಾಗ ಮಾಡಿಕೊಟ್ರೆ ಕೇಕ್ ಅಂತ ಹೇಳಿ ತಿಂತಾರೆ. ಕೇಕ ರೀ ಅದು ನಾವು ಮಾಡಿದ್ದದ. ಎಷ್ಟು ಮೆತ್ತಗಾಗ್ಯಾವ ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಆಗೈತಲ್ಲ ಒಳಗೆ ಇದು ಚಾಕ್ಲೇಟ್ ಎಲ್ಲ ಬಂದೈತಿ. ತಿನ್ನು ನೋಡ್ರಿ ಕುಲ್ಸು, ತಿನ್ನು ಕುಲ್ಸು, ತಿನ್ನು ನೋಕು. ಕೈಸವಮ್ಮ
अच्छा हुआ. ಸೂಪರ್.
ನೋಡ್ರಿ, ಬ್ರೌನಿ ಕೇಕ್ ಬರ್ತೈತಲ್ಲ ಫ್ರೆಂಡ್ಸ್, ಹಂಗೆ ಆಗೈತೆ ನೋಡ್ರಿ. ಟೇಸ್ಟ್ ಭಾರಿ ಆಗೈತಿ ಇದು. ಈ ಥರ ಮನೆಯೊಳಗೆ ಮಾಡ್ಕೊಂಡು ತಿನ್ನು ನೋಡ್ರಿ ಫ್ರೆಂಡ್ಸ್, ಸೂಪರ್ ಆಗಿರ್ತೈತಿ. ಈ video ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಕಾಮೆಂಟ್, ಶೇರ್, ಸಬ್ಸ್ಕ್ರೈಬರ್ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ್, ನನಗೂ ಹೆಲ್ಪ್ ಆಗುತ್ತೆ. ಮತ್ತು ನಾನು ನೆಕ್ಸ್ಟ್ ಒಳಗೆ ಸಿಗ್ತೀನಿ ಫ್ರೆಂಡ್ಸ್. ನೋಡ್ರಿ, ಎಲ್ಲ ಖಾಲಿನ ಆಗ್ಬಿಟ್ಟು ಇವೆರಡು ಬಾಕಿ ಅದಾವ. ಎಲ್ಲರೂ ಒಂದೊಂದು ತೊಗೊಂಡು ಹೋದ್ರು. ನಾಲ್ಕು ಮಂದಿ ಇದ್ವಿ, ನಾಲ್ಕು ತಿಂದ್ವಿ ನೋಡ್ರಿ ಫ್ರೆಂಡ್ಸ್. ಈಗ ಎರಡು ಉಳ್ದಾವು. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ friends. Bye bye, take care friends. ಈ video ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರ್ಯಾಕೆ ಹೋಗಬೇಡ್ರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.